Mankala Vaidya ಅವರು ಮೀನುಗಾರಿಕಾ ಸಚಿವರೋ ಅಥವಾ ನಕಲಿ ಗೋರಕ್ಷಕ ಪಡೆಯ ಅಧ್ಯಕ್ಷರೋ? ಮೀನುಗಾರರು, ಗೋವುಗಳು, ಸಂವಿಧಾನ ಹಾಗೂ ಕಾಂಗ್ರೆಸ್ ನಾಲ್ಕಕ್ಕೂ ಕಂಟಕವಾಗಿದ್ದಾರ ಸಚಿವ ಮಂಕಾಳ ವೈದ್ಯ? ಮೀನುಗಾರಿಕಾ ಸಚಿವರಾಗಿ ಇವರ ಸಾಧನೆ ಏನು ಅಂತ ಯಾರಿಗೂ ಗೊತ್ತಿಲ್ಲದೆ ಇದ್ರೂ ಸಂವಿಧಾನ ವಿರೋಧಿ ಹೇಳಿಕೆಗಳಿಂದಲೇ ಸುದ್ದಿಯಾಗುವ ಸಚಿವರು. ರಾಜ್ಯದ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವ ಕರಾವಳಿ ಮೀನುಗಾರಿಕೆ ಹತ್ತು ಹಲವು ಸಮಸ್ಯೆಗಳಿಂದ ನರಳುತ್ತಾ ಇದೆ. ಮಲ್ಪೆ, ಗಂಗೊಳ್ಳಿ, ಕೋಡೇರಿ, ಶಿರೂರು ಬಂದರುಗಳ ಅಭಿವೃದ್ಧಿ ಬೇಡಿಕೆ ಬೇಡಿಕೆಯಾಗಿಯೇ ಉಳಿದಿದೆ. ಏಕರೀತಿಯ ಮೀನುಗಾರಿಕಾ ನೀತಿ, ಅಂತಾರಾಜ್ಯ ಸಮನ್ವಯ, ಬೋಟ್ಗಳಿಗೆ ವಿಧಿಸುವ ಸೆಸ್ಗಳ ಹಿಂತೆಗೆತ, ಡೀಸೆಲ್ ಸಬ್ಸಿಡಿ ಹೆಚ್ಚಳ, ಬುಲ್ ಟ್ರಾಲ್ ಲೈಟ್ ಫಿಶಿಂಗ್ಗಳಿಗೆ ನಿಯಂತ್ರಣ, ಮೀನುಗಾರರಿಗೆ ವಸತಿ ಇವೆಲ್ಲವೂ ಕರಾವಳಿಯ ಮೀನುಗಾರರ ದಶಕಗಳ ಬೇಡಿಕೆಯಾಗಿದೆ. ಆದರೆ ಈ ಬೇಡಿಕೆಗಳಿಗೆ ಸ್ಪಂದಿಸಬೇಕಾಗಿದ್ದ ಮೀನುಗಾರಿಕಾ ಸಚಿವರು ಮಾತ್ರ ನಾಪತ್ತೆಯಾಗಿದ್ದಾರೆ. ಮೀನುಗಾರರು ತಮ್ಮ ಸಮಸ್ಯೆಗಳನ್ನ ತೋಡ್ಕೊಳ್ಳೋಕೆ ಸಚಿವರನ್ನ ಹುಡುಕ್ತಿರೋ ಹೊತ್ತಿಗೆ ಮಂಕಾಳ ವೈದ್ಯರು ನಕಲಿ ಗೋರಕ್ಷಕರ ಭಾಷೆಯಲ್ಲಿ ಹೇಳಿಕೆಗಳನ್ನ ನೀಡ್ತಾ ಮಾಧ್ಯಮಗಳಲ್ಲಿ ಸುದ್ದಿಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಗೋ ಕಳ್ಳತನವೊಂದಕ್ಕೆ ಸಂಬಂಧಿಸಿ ಪ್ರತಿಕ್ರಿಯಿಸ್ತಾ ಗೋ ಕಳ್ಳತನ ಮಾಡಿದ್ರೆ ಅವರನ್ನ ಸರ್ಕಲ್ನಲ್ಲಿ ನಿಲ್ಲಿಸಿ ಗುಂಡು ಹಾರಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋ ಕಳ್ಳತನ ಈ ಹಿಂದಿನಿಂದಲೂ ನಡೀತಾ ಬಂದಿದೆ. ಆದ್ರೆ ಈಗ ನಾವು ಸುಮ್ನಿರೋಕ್ ಸಾಧ್ಯ ಇಲ್ಲ. ಈ ರೀತಿಯ ಪ್ರಕರಣ ಮುಂದುವರೆದ್ರೆ ಗೋಕಳ್ಳರ ಮೇಲೆ ಸರ್ಕಲ್ನಲ್ಲಿ ನಿಲ್ಲಿಸಿ ಶೂಟೌಟ್ ಮಾಡೋಕೆ ಪೊಲೀಸರಿಗೆ ಆದೇಶ ನೀಡಬೇಕಾಗತ್ತೆ ಅಂತ ಅವರು ಎಚ್ಚರಿಸಿದ್ದಾರೆ.
ನಾವು ಪೂಜೆ ಮಾಡಿಸುವ ಮಾಡುವಂಥದ್ದು, ನಾವು ಭಾಳ ಪ್ರೀತಿಯಿಂದ ಸಾಕುವಂಥ ಪ್ರಾಣಿ ಹಸುನ, ಅದರ ಹಾಲು ಕುಡಿದು ಅಥವಾ ಈಗೂ ಕುಡಿತಾ ಇದ್ದೇವೆ ನಾವು, ಕುಡಿದು ಬೆಳೆದಂಥವ್ರು. ನೇರವಾಗಿ ಹೇಳಿದ್ದೇನೆ ನಾನು ಪೊಲೀಸ್ ಇಲಾಖೆಯವರಿಗೆ, ಯಾರೇ ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅವರು ಇವರು ಅಂದೇಳಿ ಮುಲೈದ್ ನೋಡಬೇಡಿ ಅಂದೇಳಿ ಹೇಳಿ ನಾನು ಅವರನ್ನು ಅರೆಸ್ಟ್ ಮಾಡಿಸಿದ್ದೇನೆ. ಅದಕ್ಕೂ ಮುಂದೆ ಹೋಯಿತು, ನಾನು ಯಾಕೆ ಅಂದೇಳಿ ಕೇಳೋದಿಲ್ಲ, ಯಾಕೆ ಅಂದೇಳಿ ಹೇಳೋದಿಲ್ಲ. ಮತ್ತು ನಡೀತದೆ ಅಂತ ಹೇಳಿದ್ರೆ ಹೇಳಿದ್ರೆ ತಪ್ಪಾಗ್ತದೆ ಅನ್ನೋ ರೋಡಲ್ಲಿ ಸರ್ಕಲಲ್ಲಿ ನಿಲ್ಲಿಸಿ ಗುಂಡಾಕ್ಸ್ತೀನಿ.
ಗೋವು ಅಂತಲ್ಲ, ಯಾವುದೇ ರೀತಿಯ ಕಳ್ತನವೂ ಕಾನೂನು ಪ್ರಕಾರ ಅಪರಾಧ ಆಗಿದೆ. ಗೋವುಗಳು ರಾಜಕೀಯ ವಿಷಯ ಆಗಿರೋದ್ರಿಂದ ಅದರ ಕಳ್ಳತನ ಸೂಕ್ಷ್ಮ ವಿಷಯವಾಗಿ ಪರಿಣಮಿಸಿದೆ. ಈ ರಾಜ್ಯದಲ್ಲಿ ಗೋವುಗಳನ್ನ ಕದ್ದು ಸಾಗಿಸಿದ ಆರೋಪಗಳನ್ನ ನಿರ್ದಿಷ್ಟ ಸಮುದಾಯದ ಜನರ ತಲೆಗೆ ಕಟ್ಟಲಾಗುತ್ತದೆಯಾದ್ರೂ ಕರಾವಳಿಯಲ್ಲಿ ಗೋ ಕಳ್ಳತನಕ್ಕಾಗಿ ಸಂಘ ಪರಿವಾರದ ಕಾರ್ಯಕರ್ತರು ಪೊಲೀಸರ ಕೈಗೆ ಸಿಕ್ಬಿದ್ದ ಹಲವಾರು ಉದಾಹರಣೆಗಳಿವೆ. ದೇಶದಲ್ಲಿ ಗೋಮಾಂಸ ಸಂಸ್ಕರಣೆ ಘಟಕಗಳಿಗಾಗಿ, ಗೋಮಾಂಸ ರಫ್ತಿಗಾಗಿ ಬಿಜೆಪಿ ನಾಯಕರು ಗುರುತಿಸಿಕೊಂಡಿದ್ದಾರೆ. ಬಿಜೆಪಿ ಅಧಿಕಾರದಲ್ಲಿರುವ ಗೋವಾದಲ್ಲಿ ಗೋಮಾಂಸ ಮುಕ್ತವಾಗಿ ಸಿಗತ್ತೆ. ಮಾತ್ರವಲ್ಲ, ಇದೀಗ ಮಧ್ಯಪ್ರಾಚ್ಯಕ್ಕೆ ಗೋವಾದಿಂದಲೇ ನೇರವಾಗಿ ಬೀಫ್ ರಫ್ತಾಗತೊಡಗಿದೆ. ಗೋಶಾಲೆಗಳಿಂದಲೂ ಅಕ್ರಮವಾಗಿ ಗೋ ಸಂಸ್ಕರಣಾ ಘಟಕಗಳಿಗೆ ಗೋವುಗಳನ್ನ ಸಾಗಿಸಲಾಗುತ್ತೆ ಅನ್ನೋ ಆರೋಪಗಳಿದೆ. ಇಂತಹ ಆರೋಪವನ್ನ ಬಿಜೆಪಿಯ ನಾಯಕಿಯಾಗಿರುವ ಮನೇಕಾ ಗಾಂಧಿಯವರೇ ಮಾಡಿದ್ದಾರೆ. ಇಸ್ಕಾನ್ ಸಂಸ್ಥೆ ಗೋವುಗಳನ್ನ ಕಸಾಯಿಖಾನೆಗೆ ಮಾರತ್ತೆ ಅನ್ನೋ ಆರೋಪ ಮಾಡಿರೋದಕ್ಕಾಗಿ ಇಸ್ಕಾನ್ ಮುಖ್ಯಸ್ಥರು ಮನೇಕಾ ಗಾಂಧಿ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನೂ ಹೂಡಿದ್ದಾರೆ. ಕೇಂದ್ರ ಸರ್ಕಾರ ಗೋರಕ್ಷಣೆಯನ್ನ ಮಾಡಿದಂತೆ ನಟಿಸ್ತಾನೆ ಬೀಫ್ ರಫ್ತಿಗೆ ಪ್ರೋತ್ಸಾಹ ನೀಡ್ತಿದೆ. ಬಡ ರೈತರು ತಮ್ಮ ಹಟ್ಟಿಯಲ್ಲಿದ್ದ ಅನುಪಯುಕ್ತ ಗೋವುಗಳನ್ನ ಮಾರಾಟ ಮಾಡುವಾಗ, ವ್ಯಾಪಾರಿಗಳು ಗೋವುಗಳನ್ನ ಕಸಾಯಿಖಾನೆಗೆ ಮಾರುವಾಗ ಜನಸಾಮಾನ್ಯರು ಗೋಮಾಂಸವನ್ನ ಸೇವಿಸುವಾಗ ಮಾತ್ರ ಈ ರಾಜಕೀಯ ಪಕ್ಷಗಳಿಗೆ ಗೋವುಗಳಲ್ಲಿ ಮಾತೆ ಕಾಣಸಿಗ್ತಾಳೆ. ಗೋವಿನ ಹೆಸರನ್ನ ದ್ವೇಷ ರಾಜಕಾರಣಕ್ಕೆ ಬಳಸುವ ಶಕ್ತಿಗಳು ವಿಜೃಂಭಿಸುತ್ತಿರುವ ಈ ಸಂದರ್ಭದಲ್ಲಿ ಗೋವಿನ ಕಳ್ತನ ಆದ್ರೆ ಅದು ಹತ್ತು ಹಲವು ರಾಜಕೀಯ ಆಯಾಮಗಳನ್ನ ಪಡೆದುಕೊಳ್ಳುತ್ತೆ. ಗೋವನ್ನ ಕದ್ದು ಮಾರ್ತಾರೆ ಅನ್ನೋದನ್ನೇ ಮುಂದಿಟ್ಕೊಂಡು ಸಂಘ ಪರಿವಾರ ನಕಲಿ ಗೋರಕ್ಷಕ ಪಡೆಗಳನ್ನ ಕಟ್ಕೊಂಡು ದಾಂಧಲೆಗಳನ್ನ ನಡೆಸ್ತಿದೆ. ಗೋರಕ್ಷಣೆಯ ಮುಖವಾಡದಲ್ಲಿ ಹಲ್ಲೆ, ದರೋಡೆ, ಹತ್ಯೆಗಳನ್ನ ನಿರಂತರವಾಗಿ ನಡೆಸ್ತಾ ಬರ್ತಿದೆ. ನಿಜವಾದ ಅರ್ಥದಲ್ಲಿ ಗೋವುಗಳ ಪಾಲನೆ ಮಾಡಿ ಹೈನೋದ್ಯಮ ನಡೆಸುವ ರೈತರು ಇವರ ಕಾಟದಿಂದ ಬೇಸತ್ತಿದ್ದಾರೆ. ಈ ನಕಲಿ ಪಡೆಗಳು ಗಲಭೆ ನಡೆಸೋದಕ್ಕಾಗಿ ಗೋವುಗಳನ್ನ ಕೊಂದು ಹಾಕಿದ ಉದಾಹರಣೆಗಳಿವೆ. ಇಂತಹ ಸಂದರ್ಭದಲ್ಲಿ ಗೋಕಳ್ಳತನ ಆದ್ರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋಕೆ ಪೊಲೀಸರಿಗೆ ಆದೇಶ ನೀಡೋದು ಸರ್ಕಾರದ ಹೊಣೆಗಾರಿಕೆಯಾಗಿದೆ. ಆದರೆ ಮೀನುಗಾರಿಕಾ ಸಚಿವರಾಗಿರುವ ಮಂಕಾಳ ವೈದ್ಯರು ಒಬ್ಬ ಸಚಿವರಂತೆ ಸಂವಿಧಾನದ ಭಾಷೆಯಲ್ಲಿ ಮಾತಾಡದೆ ನಕಲಿ ಗೋರಕ್ಷಕ ದಳದ ಮುಖಂಡನ ಭಾಷೆಯಲ್ಲಿ ಮಾತಾಡಿದ್ದಾರೆ. ಒಬ್ಬ ಸಚಿವರೇ ಪೊಲೀಸರಿಗೆ ಕಾನೂನನ್ನ ಕೈಗೆತ್ಕೊಳ್ಳಿ ಅಂತ ಬಹಿರಂಗವಾಗಿ ಕರೆ ನೀಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನ ಇದೀಗ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಕೇಳ್ತಿದ್ದಾರೆ. ರಾಜ್ಯದಲ್ಲಿ ಗೋರಕ್ಷಣೆಯ ಹೆಸರಲ್ಲಿ ಒಂದು ಗುಂಪು ನಡೆಸಿರುವ ಕಾನೂನು ಬಾಹಿರ ಚಟುವಟಿಕೆಗಳು ಸಚಿವ ಮಾಂಕಾಳ್ ವೈದ್ಯರಿಗೆ ತಿಳಿಯದ್ದೇನೂ ಅಲ್ಲ. ಈ ರಾಜ್ಯದಲ್ಲಿ ನಡೆಯೋ ಅಕ್ರಮ ಗೋ ಸಾಗಾಟದಲ್ಲಿ ಪರೋಕ್ಷವಾಗಿ ಈ ಸಂಘಟನೆಗಳ ಪಾಲಿದೆ ಅನ್ನೋ ಆರೋಪ ಬಹುಕಾಲದಿಂದಲೂ ಇದೆ. ಗೋಕಳ್ಳರಲ್ಲಿ ಎಲ್ಲ ಧರ್ಮೀಯರೂ ಸೇರಿದ್ದಾರೆ. ಇಷ್ಟಾದರೂ ಈ ಸಚಿವರು ಇತ್ತೀಚೆಗೆ ನೀಡ್ತಿರುವ ಹೇಳಿಕೆಗಳು ಒಂದು ನಿರ್ದಿಷ್ಟ ಧರ್ಮವನ್ನ ಗುರಿ ಮಾಡ್ತಿದೆ. ಮಾತ್ರವಲ್ಲ, ಈ ಮೂಲಕ ಸಂಘ ಪರಿವಾರವನ್ನ ಮೆಚ್ಚಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಪೊಲೀಸ್ ಇಲಾಖೆ ಮತ್ತು ಸಂಘ ಪರಿವಾರದ ನಡುವಿನ ಅನೈತಿಕ ಸಂಬಂಧದ ಅರಿವಿದ್ದ ಯಾರೂ ಸಚಿವರ ಗೋಕಳ್ಳರನ್ನ ಕಂಡಲ್ಲಿ ಗೋಲಿಬಾರ್ ನಡೆಸಿ ಅನ್ನೋ ಹೇಳಿಕೆ ಮಾಡಬಹುದಾದ ಅನಾಹುತಗಳನ್ನ ಊಹೆ ಮಾಡಬಹುದಾಗಿದೆ. ಇಂಥದ್ದೊಂದು ಬೇಜವಾಬ್ದಾರಿ ಹೇಳಿಕೆ ನೀಡಿರುವ ಸಚಿವರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಕ್ಷಣ ಕ್ರಮ ಕೈಗೊಳ್ಳಬೇಕಾಗಿದೆ. ತಮ್ಮ ಖಾತೆಯ ಜವಾಬ್ದಾರಿಯನ್ನು ನಿಭಾಯಿಸೋಕೆ ಸಂಪೂರ್ಣ ವಿಫಲರಾಗಿರುವ ಮಂಕಾಳ ವೈದ್ಯರು ಉತ್ತರ ಕನ್ನಡದಲ್ಲಿ ಬಿಜೆಪಿಯನ್ನ ಮತ್ತೆ ಬಲಿಷ್ಠಗೊಳಿಸೋಕೆ ಗರಿಷ್ಠ ಸಹಾಯವನ್ನ ಮಾಡ್ತಿದ್ದಾರೆ. ಇವರ ವೈಫಲ್ಯದ ಕಾರಣದಿಂದಲೇ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲನ್ನು ಅನುಭವಿಸಿತು. ಉಡುಪಿ ಜಿಲ್ಲೆಗೆ ಈ ಸಚಿವರು ಹೋದ್ರೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಭೇಟಿ ಮಾಡದೆ ಬಿಜೆಪಿ ನಾಯಕ ಪ್ರಮೋದ್ ಮಧ್ವರಾಜ್ ಅವರನ್ನ ಭೇಟಿಯಾಗಿ ನಾಪತ್ತೆ ಆಗ್ತಾರೆ. ಮೀನುಗಾರರ ರಕ್ಷಣೆ ಮಾಡಿ ಅಂತ ಕೇಳ್ಕೊಂಡ್ರೆ ಅವರು ಗೋರಕ್ಷಕ ಪಡೆಗಳ ಜೊತೆಗೆ ಗುರುತಿಸ್ಕೊಳ್ತಿದ್ದಾರೆ. ಮಂಕಾಳ್ ವೈದ್ಯರನ್ನ ಸಚಿವ ಸ್ಥಾನದಿಂದ ಇಳಿಸಿದ್ರೆ ಏಕಕಾಲದಲ್ಲಿ ಗೋವುಗಳನ್ನು, ಮೀನುಗಾರರನ್ನು ಮತ್ತು ಉತ್ತರ ಕನ್ನಡದಲ್ಲಿ ಕಾಂಗ್ರೆಸ್ ಅನ್ನು ಒಟ್ಟಾಗಿ ರಕ್ಷಣೆ ಮಾಡಿದಂತಾಗತ್ತೆ. ಜೊತೆಗೆ ಈ ನಾಡಿನ ಕಾನೂನು ಸುವ್ಯವಸ್ಥೆಯನ್ನೂ ಕೂಡ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.